ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಜವಾರಿ ಗವರೇಕಾಯಿ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಗೋರೆಕಾಯಿ ಅಂತೀವಿ ಅಥವಾ ಚವಳಿಕಾಯಿ ಅಂತೀವಿ. ನಾವು ಉತ್ತರ ಕರ್ನಾಟಕದಲ್ಲಿ ಇದನ್ನು ಗವಾರ್ಕಾಯಿ ಅಂತ ಹೇಳ್ತೀವಿ. ಈ ಗವಾರ್ಕಾಯಿ ಪಲ್ಯ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಚೆನ್ನಾಗಿ ಬಂದಿದೆ. ಈ ಜವಾರಿ ಗವಾರ್ಕಾಯಿ ಅದು ಪಲ್ಯ ಮಾಡೋದನ್ನು ನಾನಿಲ್ಲಿ ಮೊದಲು ಇದನ್ನು ಕೈಲೇನೆ ಹಿಂಗೆ ನಾರದು ಇರತ್ತೆ, ಈ ಥರ ಈ ಸೈಜ್ಲೇನೆ ನಾವು ಕಟ್ ಮಾಡ್ಕೊಂಡು ನಾರೆಲ್ಲ ತಕ್ಕೊಳ್ಬೇಕು. ನೋಡಿ, ಜವಾರಿ ಗವಾರ್ಕಾಯಿನ ಒಂದೆರಡು ಸಲ ನೀರಲ್ಲಿ ತೊಳೆದು ನಾವು ನಾರಿರತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈಗ ತೊಳೆದು ಆರಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆ ತಗೊಳ್ಳಿ. ಈ ಪಾತ್ರೆಗೆ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೋದ್ರಿಂದ ಇದರಲ್ಲಿ ಸುಂಕಿನ ಅಂಶ ಇರುತ್ತೆ ಮತ್ತು ಸ್ವಲ್ಪ ಹಾರ್ಡ್ ಇದ್ದಿದ್ದು ಮೃದು ಆಗತ್ತೆ ಅಂಥೇಳಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ನೀರಿನ ಅಂಶ ಹೋಗಲಿ ಅಂಥೇಳಿ ನಾನು ಇದಕ್ಕೆ ಕ ಮಧ್ಯಮ ಉರಿ ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಬೇಕು ನಾವು. ನೋಡಿ, ಈಗ ನೀರಿನ ಅಂಶನೂ ಹೋಗಿದೆ. ಈಗ ನಾವು ಇದಕ್ಕೆ ಸ್ವಲ್ಪ ಒಂದರಿಂದ ಎರಡು ಸ್ಪೂನ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕೊಂಡು ನಾವು ಚೆನ್ನಾಗಿ ಇದನ್ನು ಕಲರ್ ಚೇಂಜ್ ಆಗುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಮಧ್ಯಮ ಉರಿ ಇಟ್ಕೊಂಡು ಐದು ನಿಮಿಷ ಆದರೂ ನಾವು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೋದ್ರಿಂದ ಇದರ ಗವಾರ್ಕಾಯಿ ರುಚಿನೂ ಹೆಚ್ಚಾಗತ್ತೆ ಮತ್ತು ಒಂಥರ ಕುದಿಸಿ ಮಾಡ್ತಾರೆ. ಈ ಥರ ಫ್ರೈ ಮಾಡ್ಕೊಂಡು ಮಾಡೋದ್ರಿಂದನೇ ಇದು ಕರೆಕ್ಟ್ ಮೆಥಡು. ನೋಡಿ, ಈಗ ಕಲರು ಚೇಂಜ್ ಆಗಿದೆ ಮತ್ತು ಗವಾರ್ಕಾಯಿ ಚೆನ್ನಾಗಿ ಸಾಫ್ಟನ್ನು ಆಗಿದೆ, ಮೃದುವಾಗಿಯೂ ಆಗಿದೆ. ಈಗ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಎರಡು ಮುಟ್ಗೆ ಅಷ್ಟು ನಾನು ಶೇಂಗಾ ಕಾಳು ತೊಗೊಂಡಿದ್ದೀನಿ, ಎರಡು ಸ್ಪೂನು. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ. ಈ ಸ್ಟೀಲ್ ಪಾಟೆ ಪಾತ್ರೆ ಇಟ್ಕೊಂಡ್ರೆ ಈ ಥರ ಕಪ್ಪಾಗೋ ಚಾನ್ಸಸ್ ಇರತ್ತೆ. ನೋಡಿ, ಈ ಥರ ನಾವು ಫ್ರೈ ಮಾಡ್ಕೊಳ್ಬೇಕು. ಈಗ ಒಂದು ತಟ್ಟೆಗೆ ನಾನು ಇದನ್ನು ಆರಿಟ್ಕೊಳ್ತೀನಿ. ಈಗ ನಾನು ಈ ತಟ್ಟೆಗೆ ಆರಿಟ್ಕೊಂಡು ಅದೇ ಪಾತ್ರೆಯಲ್ಲಿ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ. ಈಗ ಇದಕ್ಕನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಸ್ವಲ್ಪ ಖಾರ ಖಾರನೂ ಇದ್ರ ಟೇಸ್ಟನ್ನು ಚೆನ್ನಾಗಿರತ್ತೆ. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಂಗೆ ಹಾಕೋದ್ರ ಟೇಸ್ಟೂ ಬೇರೆ, ಈ ಥರ ಫ್ರೈ ಮಾಡಿ ಹಾಕೋದು ಟೇಸ್ಟನ್ನೇ ಬೇರೆ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೇ ನಾನೀಗ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮಿನಿಟ್ ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಫ್ರೈನೂ ಆಗಿದೆ. ಈಗ ಈಗ ಇದಕ್ಕೆ ನಾನು ಒಂದು ಜವಾರಿ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ.
ಈ ಥರ ಹಸಿ ಖಾರ ಮಾಡಿ ಹಾಕೋದ್ರಿಂದ ಇದ್ರ ಟೇಸ್ಟನ್ನು ಚೆನ್ನಾಗಿರತ್ತೆ. ಸ್ವಲ್ಪ ಆರ್ಲಿಕ್ಕೆ ಇಟ್ಟಿದ್ದೀನಿ ನಾನೀಗ ಇದನ್ನು. ನೋಡಿ, ಇದಕ್ಕೇನೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕೋದ್ರಿಂದ ಇದ್ರ ರುಚಿನೂ ಹೆಚ್ಚಾಗತ್ತೆ. ಮತ್ತು ನನ್ನ ಕಡೆ ಕೊತ್ತಂಬರಿ ಇರಲಿಲ್ಲ, ಕೊತ್ತಂಬರಿ ಹಾಕೊಳ್ಳಿ ಸ್ವಲ್ಪ. ಕೊತ್ತಂಬರಿ ಹಾಕೋದ್ರಿಂದ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಚೆನ್ನಾಗಿರತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಇಲ್ಲಿ ಶೇಂಗಾ ಕಾಳು ಆರಿದಾವು. ಈಗ ನಾವು ಇದನ್ನು ಶೇಂಗಾ ಕಾಳು ಬ್ಯಾಳಿ ಮಾಡ್ಕೋ ಹೊಡ್ಕೋತೀನಿ ನೋಡಿ ಇದನ್ನು. ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ. ಶೇಂಗಾ ಕಾಳು ಈ ಥರ ಇವನ್ನ ಇದೇ ಥರನೂ ಹಾಕ್ಬೋದು. ಸ್ವಲ್ಪ ಮೇಲಿರುವ ಸಿಪ್ಪೆ ಕಪ್ಪಾಗಿದೆ ಅಂಥೇಳಿ ನಾನು ಈ ಥರ ಬ್ಯಾಳಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಒಂದು ಅರ್ಧ ಮಿನಿಟ್ ಒಳಗೆ ನಾವು ಈ ಥರ ಬ್ಯಾಳಿನ ರೆಡಿ ಮಾಡ್ಕೊಳ್ಬೋದು. ಈಗ ನಾನು ಮಿಕ್ಸಿ ಜಾರಿಗೆ ಈ ಶೇಂಗಾ ಬ್ಯಾಳಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ನಾವು ನೈಸಂಗೆ ರುಬ್ಕೊಂಬರ್ಬೇಕು. ಈ ಥರ ನಾನೀಗ ಶೇಂಗಾ ಶೇಂಗಾ ಪೌಡರು ರೆಡಿಯಾಗಿದೆ ನೋಡಿ. ಈಗ ಇದನ್ನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಇದೇ ಮಿಕ್ಸಿ ಕಪ್ಪಿಗೆ ನಾನೀಗ ನೋಡಿ ಫ್ರೆಶ್ ಆಗಿ ಮಾಡ್ಕೊಳ್ಳೋದ್ರಿಂದ ಇದು ರುಚಿನೂ ಹೆಚ್ಚಿರತ್ತೆ. ನಾವು ಯಾವಾಗ ಏನೇನು ಹಸಿ ಖಾರ ಆಯಿತು ಅಥವಾ ಶೇಂಗಾ ಪೌಡರ್ ಆಯಿತು ಹಾಗೆ ಫ್ರೆಶ್ ಮಾಡ್ಕೋದ್ರಿಂದನೂ ಇದು ರುಚಿ ಚೆನ್ನಾಗಿರತ್ತೆ. ಈಗ ಅದೇ ಪಾತ್ರೆಗೆ ನಾನು ಹಸಿ ಖಾರನೂ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಕೊಂಬರ್ಬೇಕು ನೋಡಿ. ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ಈಗ ಶೇಂಗಾ ಪೌಡರು ಮತ್ತು ಒಂದು ಈರುಳ್ಳಿ, ಒಂದೆರಡು ಕರಿಬೇವು ಹೆಸರು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈಗ ಗವಾರ್ಕಾಯನ್ನು ಚೆನ್ನಾಗಿ ಆರಿದೆ. ಈಗ ಒಂದು ಪಾತ್ರೆಗೆ ತಕೊ ತೆಗೆದಿಟ್ಕೊಳ್ಳೋಣ ಇದನ್ನು. ಈಗ ನಾನು ಅದೇ ಪಾತ್ರೆಯಲ್ಲಿ ಒಗ್ಗರಣೆ ಹಾಕೊಳ್ಳೋದನ್ನು ಹೇಳ್ತಾ ಇದ್ದೀನಿ ನೋಡಿ. ಈಗ ಮಸಾಲೆ ಎಲ್ಲ ಮ ಶೇಂಗಾ ಪೌಡರು, ಆಮೇಲೆ ಗವಾರ್ಕಾಯಿ ಎಲ್ಲನೂ ರೆಡಿಯಾಗಿದೆ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಳ್ಬೇಕು. ಇದಕ್ಕನ್ನು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಎರಡು ಹೆಸರು ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಒಂದು ಈರುಳ್ಳಿನ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಇದನ್ನೀಗ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡಬೇಕು ನೋಡಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕನ್ನು ನಾವು ಒಂದು ಚಿಕ್ಕದಾಗಿ ಕಟ್ ಮಾಡಿದಂಥ ಟೊಮೆಟೊನು ಹುಳಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀವು ಹುಣಸೆ ಹಣ್ಣು ಹುಳಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಹಾಕೋದ್ರಿಂದ ಚೆನ್ನಾಗಿರತ್ತೆ ನೋಡಿ. ಈಗ ಈ ಟೊಮೆಟೊ ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು.
ಈಗ ಇದಕ್ಕೆ ನಾನು ಫ್ರೈ ಮಾಡಿದಂಥ ಗವಾರ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಗವಾರ್ಕಾಯಿ ಅಂತೀವಿ ನಾವು ಉತ್ತರ ಕರ್ನಾಟಕದ ಕಡೆ, ಗೋರೆಕಾಯಿ ಅಥವಾ ಚವಳಿಕಾಯಿ ಅಂತಾರೆ ನೋಡಿ. ಇದನ್ನು ಹಾಕೊಂಡು ನಾವೀಗ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸಾಕಷ್ಟೇ ಅರಿಶಿನ. ಈಗ ನಾವು ಮಾಡಿದಂಥ ಹಸಿ ಖಾರ ಹಸಿ ಖಾರ ಹಾಕೊಂಡು ನಾವೀಗ ಎಲ್ಲ ಬದಿಗೂ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಗವಾರ್ಕಾಯಿಗೆಲ್ಲ ತಾಗೋ ಹಾಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿ ಖಾರನ ಒಂದು ಅರ್ಧ ಮಿನಿಟಲ್ಲಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಮೊದಲೇ ಫ್ರೈ ಮಾಡ್ಕೊಂಡಿರ್ತೀವಿ, ಈಗ ಫ್ರೈ ಮಾಡೋ ಅಗತ್ಯ ಅವಶ್ಯಕ ಅವಶ್ಯಕತೆ ಇರೋದಿಲ್ಲ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೇ ನಾನು ಸ್ವಲ್ಪ ಮೇಲ್ಗಡೆ ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ಮಿಕ್ಸಿ ಜಾರದಲ್ಲಿ ಖಾರದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಈಗ ನಾವು ಒಂದೇ ಒಂದು ಮಿನಿಟ್ ಬೇಯಿಸ್ಕೊಳ್ಬೇಕು. ಯಾಕಂದರೆ ಫ್ರೈ ಮಾಡಿರ್ತೀವಿ, ಚೆನ್ನಾಗಿ ಮೃದುವನೂ ಆಗಿರುತ್ತೆ, ಸಾಫ್ಟನೂ ಆಗಿರುತ್ತೆ. ಇದು ಸ್ವಲ್ಪ ಉಪ್ಪು ಖಾರ ಹಿಡಿಲ್ಲ ಅಂತ ಹೇಳಿ ನಾವು ಈ ಥರ ಇದನ್ನು ಮಿಕ್ಸ್ ಮಾಡಿ ಒಂದು ಮಿನಿಟ್ ಕುದಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಒಂದೇ ಒಂದು ಮಿನಿಟ್ ನಾವು ಬೇಯಿಸ್ಕೊಳ್ಬೇಕು. ಒಂದು ಪ್ಲೇಟ್ ಅಥವಾ ಒಂದು ಲಿಡ್ ಮುಚ್ಚಿ ಈ ಥರ ನಾವು ಬೇಯಿಸ್ಕೊಳ್ಬೇಕು ನೋಡಿ. ಒಂದು ಮಿನಿಟ್ ಆದಮೇಲೆ ಚೆನ್ನಾಗಿ ಬೆಂದಿದೆ. ಈಗ ನಾವು ಇದನ್ನು ಶೇಂಗಾ ಪೌಡ್ರಿಗೆ ಶೇಂಗಾ ಪೌಡರ್ನ ಹಾಕ್ಕೊಳ್ಬೇಕು. ನಾನು ಎರಡು ಎರಡು ಸ್ಪೂನ್ ಶೇಂಗಾ ತೊಗೊಂಡಿದ್ದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಪೌಡ್ರ್ ಹಾಕೋದ್ರಿಂದ ಇದ್ರ ರುಚಿನೂ ಹೆಚ್ಚಾಗತ್ತೆ ನೋಡಿ. ಇದು ಶೇಂಗಾ ಪೌಡ್ರ್ ಹಾಕೋದ್ರಿಂದ ಇದನ್ನು ಜಾಸ್ತಿ ಹೊತ್ತು ಪ ಶೇಂಗಾ ಪೌಡ್ರ್ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಮಿನಿಟ್ ಬೇಯಿಸ್ಕೊಂಡ್ರೆ ಸಾಕು. ರುಚಿ ರುಚಿಯಾದ ಗವಾರ್ಕಾಯಿ ಪಲ್ಯ ರೆಡಿ. ಈಗ ಇದನ್ನು ನಾವು ಅನ್ನಕ್ಕೆ, ಚಪಾತಿಗೆ ಅಥವಾ ಜೋಳದ ರೊಟ್ಟಿಗೆ, ಜೋಳದ ರೊಟ್ಟಿಗಂತೂ ಸೂಪರ್ ಆಗಿದೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬಿಸಿ ಬಿಸಿಯಾದ ಗವಾರ್ಕಾಯಿ ಪಲ್ಯ ಜೋಳದ ರೊಟ್ಟಿ ಜೊತೆಗೆ ರೆಡಿ. Thank you. ಇದು ಕಾಂಬಿನೇಷನ್ ಮೊಸರು ಚೆನ್ನಾಗಿರತ್ತೆ.